ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಿಜವಾಗ್ಲೂ ಕೂಡ ಇಲ್ಲಿ ಸಾಹಿತ್ಯ ಮದುವೆ ಆಗ್ತದೆ. ಹಾಗಿದ್ರೆ ಸಾಹಿತ್ಯ ಕೊರಳಿಗೆ ಕರಿಮಣಿ ಬಿದ್ದಿದ್ದಾಯಿತು. ಹಾಗಿದ್ರೆ ಯಾಕೆ ಇಲ್ಲಿ ಸಾಹಿತ್ಯ ಯಾಕೆ ಮದುವೆ ಬಂದು ನಿಲ್ಲಿಸಬಾರ್ದಿತ್ತ ಅಂತ ಕೇಳಿತು. ಹಾಗಿದ್ರೆ ಸಾಹಿತ್ಯ ಕೊರಳಿಗೆ ಕರಿಮಣಿ ಹಾಕಿದ್ ಯಾರು? ಯಾರು ಸಾಹಿತ್ಯ ಕರಿಮಣಿ ಮಾಲೀಕ? ಏನಪ್ಪ ಮೆಗಾ ಟ್ವಿಸ್ಟ್! ಇದನ್ನೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾರಣ ಯಾವಾಗ ಸಾಹಿತ್ಯ ಮದುವೆನ ಇಲ್ಲಿ ವೆಂಕಟೇಶ್ ಅವರು ಯಾರಿಗೂ ಜೂಜಲ್ಲಿ ಸೋತು ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಯಿತು. ಸಿಡಿದದ್ದು ಅಬ್ಬರಿಸಿ ಬೊಬ್ಬಿರಿದು ವೆಂಕಟೇಶ್ ಹತ್ರ ಬಂದಿದೆ. ವೆಂಕಟೇಶ್ನ ಹಿಡ್ಕೊಂಡು ಎಳ್ಕೊಂಡು ಒಂದು ನಾಲ್ಕು ತತ್ಕಿ ತನ್ನ ಜೀಪ್ಗೆ ಕಂಡು ಹಾಕಿದ್ದೆ, ಲಾಕ್ ಮಾಡಿದ್ದೆ, ಜೀಪಲ್ಲಿ ಎಳ್ಕೊಂಡು ಹೋಗ್ತಿದ್ರೆ ಫೈನಲಿ ಸಾಹಿತ್ಯ ಬಂದಿದ್ದೆ. ಕರ್ಣನ ತಡಿತಾಳೆ. ಯಾರ್ರೀ ನೀವು, ಯಾಕ್ರಿ ಬಂದಿದ್ರ ಅಂತೆಲ್ಲ ಕೇಳ್ತಿದ್ದಾಳೆ. ಜೊತೆಗೆ ಈ ಕಡೆ ಅವ್ರು ನನ್ನ ಚಿಕ್ಕಪ್ಪ, ನನ್ನ ಚಿಕ್ಕಪ್ಪನ ವಿಷಯಕ್ಕೆ ಬರೋಕೆ ನೀವು ಯಾರು, ನನ್ನ ಮದುವೆ ಅವ್ರು ನನ್ನ ಚಿಕ್ಕು ಅಂತ ಎಲ್ಲ ಮಾತಾಡ್ತಿದ್ದಾಳೆ. ಜೊತೆಗೆ ಕರ್ಣಂಗೆ ಕೆನ್ನೆಗೆ ರೊಪ್ಪಂತ ಬಾರಿಸೆ ಬಿಡ್ತಾಳೆ. ಈ ಕಡೆ ನನ್ನ ಭವಿಷ್ಯ ನನ್ನಿಷ್ಟ, ನನ್ನ ಮದುವೆ, ನಿಮ್ಮಿಂದಾಗಿ ನನ್ನ ಇಡೀ ಜೀವನನೇ ಹಾಳಾಗಿದೆ. ಯಾರ್ರಿ ಇನ್ನು ನನಗೂ ನಿಮಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂದರೂ ಯಾಕೆ ಬಂದಿದ್ದೀರ? ನಿಜವಾಗ್ಲೂ ಇವತ್ತು ನನ್ನ ಬದುಕು ಹಾಳಾಗಿರುವುದೇ ನಿಮ್ಮಿಂದಾಗಿ. ಇವತ್ತು ನನ್ನ ತಂದೆ ಕೋಮಾದಲ್ಲಿದ್ದಾರೆ, ನನ್ನ ಬದುಕಿ ಬದಲಾಗಿಬಿಟ್ಟಿದೆ, ಅದಕ್ಕೆಲ್ಲ ನೀವೇ ಕಾರಣ ಅಂತ ಹೇಳಿ ನನ್ನ ಮುಖ ಕೂಡ ತೋರಿಸ್ಬೇಡಿ, ನನ್ನ ಬದುಕು ನನ್ನಿಷ್ಟ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಆದರೆ ಕರ್ಣ ಸುಮ್ಮನಿರ್ತಾನೆ? ಖಂಡಿತ ಇಲ್ಲ. ಸಾಹಿತ್ಯ ಹತ್ರ ಕಪಾಳ ಕೊಡಿಸ್ಕೊಂಡ್ರು ಕೂಡ ವೆಂಕಟೇಶ್ ಹತ್ರ ಬಂದಿದ್ದೆ. ಇವತ್ತು ನಾನು ಹೋಗ್ತಾ ಇದ್ದೀನಿ ಅಂದರೆ ಮತ್ತೆ ಬರಲ್ಲ ಅಂತಲ್ಲ, ಇವತ್ತು ಹೋಗ್ತಾ ಇದ್ದೀನಿ. ಆದರೆ ಸಾಹಿತ್ಯ ಅವ್ರಿಗೆ ಯಾವನು ತಡಕ್ಲಾಂಟಿಗೆ ಮದುವೆ ಮಾಡ್ತಿದ್ದೀರಾ ಅನ್ನೋದು ವಿಷಯ ಗೊತ್ತಾದರೆ ಮತ್ತೆ ಕರ್ಣ ವಾಪಸ್ ಬರ್ತಾನೆ ಅನ್ನೋದು ನೆನಪಿರಲಿ ಅಂತ ಹೇಳಿ ಇಲ್ಲಿ ಕರ್ಣ ಹೋಗ್ತಾರೆ. ಈ ಕಡೆ ತುಂಬಾ ಹೆದರಿ ಬೆದರೋಗ್ಬಿಡ್ತಾರೆ ವೆಂಕಟೇಶ್ ಅವರು. ಈ ಕಡೆ ಮನೇಲಿ ಗ್ರೀಷ್ಮ ಅಂತೂ ಖಂಡಿತ ಕರ್ಣ ಬರ್ತಾನೆ, ನೀವು ಮದುವೆ ಮಾಡೋಕ್ಕಾಗಲ್ಲ, ನೀವು ಮದುವೆ ಮಾಡೋಕ್ಕೆ ಹೋದರೆ ಕರ್ಣ ಅಂತೂ ಖಂಡಿತ ಬಿಡುವುದಿಲ್ಲ ಅಂತ ಹೇಳ್ತಿದ್ದಾಳೆ. ಈ ಕಡೆ ಚಿಕ್ಕ ಅಪ್ಪ ಕೂಡ, it means ಸಾಹಿತ್ಯ ಚಿಕ್ಕಪ್ಪ ವೆಂಕಟೇಶ್ ಕೂಡ, ಹೌದು ಕರ್ಣ ಬಂದೇ ಬರ್ತಾನೆ, ಅವ್ನು ನೋಡಿದ್ರೆ ಭಯ ಆಗುತ್ತೆ. ಈ ಕಡೆ ಸಾಹಿತ್ಯ ಮದುವೆ ಮಾಡಿದರೆ ಕರ್ಣ ಬರ್ತಾನೆ, ಆ ಕಡೆ ರಿಷಿಗೆ ಮದುವೆ ಮಾಡ್ತಿದ್ದೀವಿ ಅಂತ ಸಾಹಿತ್ಯ ಗೊತ್ತಿಲ್ಲ, ಮುಚ್ಚಿಟ್ಟು ಮದುವೆ ಮಾಡೋಕ್ಕಾಗಲ್ಲ, ಮುಚ್ಚಿಟ್ಟು ಮದುವೆ ಮಾಡಿ ಗೊತ್ತಾದರೆ ಸಾಹಿತ್ಯ ಏನು ಮಾಡ್ಬೋದು? ಖಂಡಿತ ಇದಕ್ಕೆ ಅವಳು ಕೂಡ ಒಪ್ಕೊಳ್ಳೋದಿಲ್ಲ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ವಲ್ಲ ಅಂತ ಹೇಳ್ತಿದ್ರೆ, ಹಾಗಂತ ಸುಮ್ಮನಿರೋಕ್ಕಾಗತ್ತಾ? ಹಾಗಂತ ಸುಮ್ಮನಿದ್ದು ಬಂದುಬಿಡಿ, ವಿಷ ಕುಡಿದು ಸತ್ತು ಹೋಗ್ಬಿಡೋಣ, ಆಮೇಲೆ ನೀವು ಏನು ಬೇಕಿದ್ರು ಮಾಡ್ಕೊಂಬಿಡಿ ಅಂತಾರೆ. ಎಲ್ಲ ನಳಿನ ಹೇಳ್ತಿದ್ದಾರೆ. ನೀವು ಯಾಕೆ ಹೆದರ್ಕೋತಿದ್ರ? ಸಾಹಿತ್ಯನ ಹೇಗೆ ಬಗ್ಗಿಸ್ಬೇಕು ಅಂತ ಗೊತ್ತದ? ಸಾಹಿತ್ಯಗೆ ಅದು ರಿಷಿ ಅಂತ ಗೊತ್ತಾದರೆ ತಾನೇ ಮಾತಾಡೋದು. ಅವಳಿಗೆ ಮದುವೆ ಆಗ್ತದೆ, ರಿಷಿ ಜೊತೆ ಮದುವೆ ಆಗ್ತದೆ ಅನ್ನೋ ವಿಷಯ ಅವಳು ಕುತ್ತಿಗೆಗೆ ತಾಳಿ ಬೀಳೋ ತನಕ ಗೊತ್ತೇ ಆಗಲ್ಲ. ಆ ರೀತಿ ಮಾಡೋಣ, ನೀವು ಯಾಕೆ ಯೋಚನೆ ಮಾಡ್ತಿದ್ರ, ನಾನು ಹೇಳ್ದಂಗೆ ಮಾಡಿ ಅಂತ ಹೇಳ್ಕೊಡ್ತಾರೆ. ಈ ಕಡೆ ಸಿಂಚು ಅಂತೂ ನನ್ಗೆ ನಿಜವಾಗ್ಲೂ ಭಯ ಆಗ್ತದೆ ಅಮ್ಮ ಅಂತ ಹೇಳಿ ಹೇಳ್ತಿದ್ದಾಳೆ. ಈ ಕಡೆ ಕರ್ಣಂಗೆ ಕಾಲ್ ಮಾಡ್ತಿದ್ದಾಳೆ, ಕರ್ಣ ಕಾಲ್ ರಿಸೀವ್ ಮಾಡ್ತಿಲ್ಲ. ಭರತ್ ಕಾಲ್ ಮಾಡ್ತಿದ್ದಾಳೆ, ಭರತ್ ಕಾಲ್ ರಿಸೀವ್ ಮಾಡ್ತಿಲ್ಲ. ಅರುಂಧತಿ ಎಲ್ಲರೂ ಕೂಡ ಮದುವೆ ಮನೇಲಿ ತುಂಬ ಟೆನ್ಷನಲ್ಲಿದ್ದಾರೆ. ಈ ಕಡೆ ಸಿಂಚು ಅಂತೂ ಅಮ್ಮ ನನಗೆ ಯಾಕೋ ನಾವು ತಪ್ಪು ಮಾಡ್ತಿದ್ದೀವಿ ಅಂತ ಅನ್ನಿಸ್ತದೆ ಅಲ್ವಮ್ಮ ಅಂತ ಹೇಳ್ತಿದ್ರೆ, ಯಾಕೆ ಮಗಳೇ ಆ ರೀತಿ ಅನ್ಕೋತಿದ್ಯಾ ಅಂದಾಗ, ಹೌದಲ್ವಮ್ಮ, ಇದೆಲ್ಲ ಕೂಡ ಸುಳ್ಳು ಹೇಳಿ ಮಾಡ್ತಿರುವುದಲ್ವ, ನಿಜವಾಗ್ಲೂ ಕೂಡ ನಂಗೆ ಯಾಕೋ ತಪ್ಪಾಗ್ತದೆ ಅಂತ ಅನ್ನಿಸ್ತದೆ ಅಂದಾಗ, ದಯವಿಟ್ಟು ಮಗಳೇ ಆ ರೀತಿ ಹೇಳಬೇಡ, ನೀನು ಖುಷಿಯಾಗಿರಬೇಕು, ಒಮ್ಮೆ ಕರ್ಣ ನಿನ್ನ ಮದುವೆ ಆಗಲಿ, ಖಂಡಿತ ಎಲ್ಲ ಕೂಡ ಸರಿ ಹೋಗುತ್ತೆ. ನೀನು ಸುಮ್ಮನೆ ವಿನಾಕಾರಣ ಮನಸ್ಸನ್ನ ಹಾಳು ಮಾಡಿಕೊಂಡು ಏನೇನೋ ಥಾಟ್ಸ್ನೆಲ್ಲ ತಗೋಬೇಡ ಮಗಳೇ, ನೀನು ಚೆನ್ನಾಗಿರಬೇಕು, ನೀನು ಪ್ರೀತಿಸಿದ್ದು ಜೀವ ನಿನಗೆ ಸಿಗಬೇಕು, ಅದಕ್ಕೆ ಅಲ್ವಾ ಇಷ್ಟೆಲ್ಲ ಮಾಡ್ತಿರೋದು, ಸುಮ್ಮನೆ ವಿನಾಕಾರಣ ಯಾಕೆ ರೀತಿ ಎಲ್ಲ ಯೋಚನೆ ಮಾಡ್ತೀಯ ಅಂತ ವನಜ ಸಮಾಧಾನ ಮಾಡ್ತಿದ್ದಾರೆ ಸಿಂಚುನ. ಆದರೆ ಇಲ್ಲಿ ಸಿಂಚು ಮಾತ್ರ ಕಣ್ಣಂಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಅಂದಮೇಲೆ ಹೇಗಮ್ಮ ಈ ಮದುವೆ ಸಾಧ್ಯ ಅಂತ ಕೇಳ್ತಿದ್ರೆ, ಅಯ್ಯೋ ಒಂದ್ಸತಿ ಮದುವೆ ಆಗಲಿ, ಆಮೇಲೆ ಕರ್ಣ ನಿನ್ನ ಕಂಟ್ರೋಲಿಗೆ ಬರ್ತಾನೆ, ನೀನು ಹೇಳಿದಾಗ ಆಡ್ತಾನೆ, ನೀನು ಮಾತನ್ನು ಕೇಳ್ತಾನೆ, ದಯವಿಟ್ಟು ಸುಮ್ಮನಿರು ಮಗಳೇ, ದಯವಿಟ್ಟು ನೀನೇನು ಮಾತಾಡಬೇಡ ಅಂತ ಹೇಳ್ತಿದ್ದಾರೆ. ಜೊತೆಗೆ ಆ ಕಡೆ ಭರತ್ ಕರ್ಣ ಇಬ್ಬರು ಕೂಡ ಕಾಲ್ ರಿಸೀವ್ ಮಾಡ್ತಿಲ್ಲ. ನಿಜವಾಗ್ಲೂ ನನಗೆ ಭಯ ಆಗ್ತದೆ, ಕರ್ಣ ವಾಪಸ್ ಬರ್ತಾನೋ ಇಲ್ವೋ ಅಂತ ಅನ್ಕೋತಿದ್ದಾಳೆ. ಆ ಕಡೆ ನಿಜವಾಗ್ಲೂ ಕರ್ಣ ಮದುವೆ ಮನೆಗೆ ವಾಪಸ್ ಬಂದಿದ್ದಾಗಿದೆ. ಆಲ್ರೆಡಿ ತುಂಬ ತಡ ಆಗ್ಬಿಡದೆ. ಈ ಕಡೆ ಕರ್ಣಂಗೆ ಸಾಹಿತ್ಯ ಹೇಳಿದ ಮಾತು, ಸಾಹಿತ್ಯ ಕೆನ್ನೆಗೆ ಹೊಡೆದದ್ದು ಬರೀ ಅದೇ ನೆನಪಾಗ್ತದೆ. ಅತ್ತ ಕಡೆ ಸಾಹಿತ್ಯ ಐರನ್ ಮಾಡಬೇಕಿದ್ರೆ ಅಲ್ಲಿಗೆ ವೆಂಕಟೇಶ್ ಅವ್ರು ಬರ್ತಾರೆ, ನಳಿನ, ಗ್ರೀಷ್ಮ, ತಾತ ಹಾಗೆ ಸ್ವರೂಪ್ ಎಲ್ಲರೂ ಕೂಡ ಬರ್ತಾರೆ. ಈ ಕಡೆ ಐರನ್ ಮಾಡ್ತಾ ಇದ್ರೆ ಸಾಹಿತ್ಯ, ಈ ಕಡೆ ವೆಂಕಟೇಶ್ ಅವ್ರು ಬಂದಿದ್ದೆ, ಸಾಹಿತ್ಯ ಐರನ್ ಮಾಡ್ತಿದ್ಯಾ ಮಗಳೇ, ನನ್ನ ಬಟ್ಟೆನೇ ಐರನ್ ಮಾಡ್ತಿದ್ದೆ ಅಂದಾಗ ಹೌದು ಚಿಕ್ಕು ಅಂತಾರೆ. ನೋಡು ಮಗಳೇ, ನೀನು ನನಗೆ ಮಾತು ಕೊಟ್ಟಿದ್ದೆ ನೆನಪಿದೆ ಅಲ್ವಾ ಮದುವೆ ವಿಷಯವಾಗಿ ಅಂದಾಗ, ಹೌದು ಚಿಕ್ಕು, ನಾನು ಮಾತು ಕೊಟ್ಟಿರೋದು ನೆನಪಿದೆ, ಮಾತಿಗೆ ತಕ್ಕನಾಗೆ ನಡ್ಕೋತೀನಿ, ನೀವು ಹೇಳ್ದವ್ರನ್ನೇ ಮದುವೆ ಆಗ್ತೀನಿ ಅಂದಾಗ, ಹಾಗಿದ್ರೆ ಮಗಳೇ ನಾಳೆನೇ ನಿನ್ನ ಮದುವೆ ಅಂದ ತಕ್ಷಣ ಈ ಕಡೆ ಸಾಹಿತ್ಯಗೆ ಗಾಬರಿ ಆಗುತ್ತೆ. ಈ ಕಡೆ ಸ್ವರೂಪ್ ಮತ್ತು ತಾತ ಎಲ್ಲ ಕೂಡ ಶಾಕ್ ಆಗ್ತಿದ್ದಾರೆ, ಏನು ಮಾತಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ದಾರೆ. ಈ ಕಡೆ ತಾತ ಮನೆ ಹಿರಿ ಮಗಳು ಅವಳು, ಅವಳನ್ನ ನಾಲ್ಕು ಜನದ ಮುಂದೆ ಅದ್ದೂರಿಯಾಗಿ ಮದುವೆ ಮಾಡಬೇಕು, ಅದನ್ನು ಬಿಟ್ಟು ಈ ರೀತಿ ಮದುವೆ ಮಾಡ್ತೀನಿ ನಾಳೆನೇ ಅಂತಿದ್ಯಲ್ಲ, ಏನಾಗಿದೆ ನನಗೆ ಅಂತ ಕೇಳ್ತಿದ್ರೆ ಈ ಕಡೆ ಸಾಹಿತ್ಯ, ನೀನು ಒಪ್ಕೊಳ್ಳೋದಿಲ್ವಮ್ಮ ಮದುವೆ ಆಗೋದಕ್ಕೆ ಅಂತ ಕೇಳ್ತಿದ್ದಾರೆ. ಇಲ್ಲ ಚಿಕ್ಕು, ನೀನು ಯಾವತ್ತು ಹೇಳ್ತೀಯೋ ಯಾರ ಜೊತೆ ಹೇಳ್ತೀಯೋ ಆಗಲೇ ನನ್ನ ಮದುವೆ, ಖಂಡಿತ ನಾನು ಒಪ್ಕೋತೀನಿ ಅಂತ ಹೇಳ್ತಾರೆ. ಈ ಕಡೆ ಯಾಕಿಷ್ಟು ಅರ್ಜೆಂಟಾಗಿ ಮದುವೆ ಮಾಡ್ತಿದ್ರ, ಇಲ್ಲಿ ಏನೋ ಬೇರೆನೇ ನಡೀತದೆ ಅಂತ ಅನ್ನಿಸ್ತದೆ ಅಂತ ಸ್ವರೂಪ್ ಹೇಳ್ತಿದ್ದಾರೆ. ಜೊತೆಗೆ ಅಪ್ಪನ ವಿರುದ್ಧ ಕೂಡ ತಿರುಗಿ ಹೇಳ್ತಾರೆ. ಈ ಕಡೆ ಸಾಹಿತ್ಯ ಅಕ್ಕನ ಬದುಕನ್ನು ಸರ್ವನಾಶ ಮಾಡೋಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳ್ತಿದ್ರೆ, ಹೌದೌದು ಯಾಕೆ ಏನು ಅಂತ ಹೇಳಿದ್ರೆ ಈ ಕಾರಣ ಅಂತೂ ಸಾಹಿತ್ಯ ಮದುವೆ ಮಾಡೋಕೆ ಹೋದರೆ ಖಂಡಿತ ಬಿಡುವುದಿಲ್ಲ, ವಕ್ರಿಸ್ಕೊಂಡು ಬರ್ತಾನೆ. ಅದಕ್ಕೆ ನಾಳೆನೇ ಮದುವೆ ಮಾಡಿದೆ ಕರ್ಣನ ಮದುವೆ ಇದೆ, ಖಂಡಿತ ಕರ್ಣ ತನ್ನ ಮದುವೆ ಬಿಟ್ಟಂತೂ ಎದ್ದು ಬರುವುದಿಲ್ಲ, ಅದೇ ಸರಿಯಾದ ಸಮಯ ಸಾಹಿತ್ಯನ ಮದುವೆ ಮಾಡೋದಕ್ಕೆ. ಯಾಕೆ ಹೇಳು, ಬೇರೆ ದಿನ ಮದುವೆ ಮಾಡೋಕೆ ಅಂತ ಮದುವೆ ಬುಕ್ ಮಾಡಿಬಿಡೋಣ, ಅವ್ನು ಬಂದ ಕಾರಣ ಮದುವೆ ನಿಲ್ಲಿಸ್ಬಿಡಿ, ಆಮೇಲೆ ನಿಮ್ಮ ಅಪ್ಪ ಸಾಲ ಮಾಡಿ ನಾವೆಲ್ಲ ನೇಣಾಕೊಂಡು ಸತ್ತೋಗ್ಬಿಡೋಣ ಅಂತ ಹೇಳ್ತಿದ್ದಾರೆ ನಳಿನವರು. ಬೇಡ, ದಯವಿಟ್ಟು ಆ ರೀತಿ ನನ್ನಿಂದಾಗಿ ಯಾವುದೇ ರೀತಿ ತೊಂದರೆ ಆಗೋದು ಬೇಡ, ಚಿಕ್ಕಗಾಗಲಿ ಮನೆಗಾಗಲಿ ನನ್ನಿಂದ ತೊಂದರೆ ಕೊಡೋದಕ್ಕೆ ನಾನು ಇಷ್ಟಪಡೋದಿಲ್ಲ, ಚಿಕ್ಕು ಹೇಳಿದಾಗೆ ನಾಳೆನೇ ಮದುವೆ ಆಗಲಿ ಅಂತ ಹೇಳಿ ಸಾಹಿತ್ಯ ಹೇಳಿಬಿಡ್ತಾಳೆ. ನೀವೆಲ್ಲ ಸುಮ್ಮನಿರ್ಬೋದು, ಆದರೆ ಯಾವುದೇ ಕಾರಣಕ್ಕೂ ನಾನಂತೂ ಸುಮ್ಮನಿರುವುದಿಲ್ಲ.
ಈಗಲೇ ಕರ್ಣಂಗೆ ಫೋನ್ ಮಾಡ್ತೀನಿ ಅಂತ ಫೋನ್ ತಗೋತಾನೆ ಸ್ವರೂಪ್. ಬಟ್ ವೆಂಕಟೇಶ್ ಅದನ್ನು ಕಿತ್ಕೊಂಡ್ಬಿಡ್ತಾರೆ. ತದನಂತರ ಈ ಕಡೆ ಯಾವುದೇ ಕಾರಣಕ್ಕೂ ಅಕ್ಕನ ಬದುಕನ್ನು ಹಾಳು ಮಾಡೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳಿ ಮನೆಯಿಂದ ಸ್ವರೂಪ್ ಹೊರಡ್ತಾ ಇದ್ರೆ ಈ ಕಡೆ ಸಾಹಿತ್ಯ ಬಂದಿದೆ. ಎಲ್ಲಿಗೆ ಹೋಗ್ತಿದ್ಯಾ ಸ್ವರೂಪ್ ಅಂತ ಹೇಳ್ತಿದ್ರೆ, ಸಾಹಿತ್ಯಕ್ಕ ನಿನಗೆ ಗೊತ್ತಾಗ್ತಿಲ್ಲ, ಇವರೆಲ್ಲ ಎಂಥ ಷಡ್ಯಂತ್ರ ರಚಿಸ್ತಿದ್ದಾರೆ ನಿನ್ನ ವಿರುದ್ಧ, ಯಾಕೆ ಮದುವೆ ಮಾಡಬೇಕು ಅಂತಿದ್ದಾರೆ ಅಂತ, ನೀನು ಸುಮ್ಮನಿರು, ನಿನ್ನ ಬದುಕನ್ನು ಹಾಳು ಮಾಡಿಬಿಡ್ತಾರೆ ಇವರೆಲ್ಲ ಅಂತಿದ್ರೆ, ನೋಡು ಸ್ವರೂಪ್, ಯಾವುದೇ ಕಾರಣಕ್ಕೂ ಕೂಡ ನನ್ನ ಮದುವೆ ನಡೀತದೆ, ಯಾವತ್ತು ನಡೀತದೆ ಯಾವುದನ್ನು ಕೂಡ ನೀನು ಕರ್ಣಂಗೆ ಅಪ್ಡೇಟ್ ಮಾಡಿಕೂಡ್ದು, ನನ್ನ ಮೇಲೆ ಪ್ರಮಾಣ ಮಾಡಿ ಹೇಳುವಂಥ ಹಣೆನ ಮಾಡಿಸ್ಕೊಂಡೇ ಬಿಡ್ತಾರೆ ಸಾಹಿತ್ಯ. ಅತ್ತ ಕಡೆ ಇಲ್ಲಿ ಕರ್ಣ ಬಂದಿದ್ದಾನೆ ಅಂತ ಗೊತ್ತಾಗಿದ್ದೆ ಇಡೀ ಮನೆಯವರೆಲ್ಲ ಕೂಡ ಬರ್ತಾರೆ. ಈ ಕಡೆ ಕರ್ಣ ಏನು ಮಾಡ್ತಿದ್ಯಾ ನೀನು, ಹೋಗಬೇಡ ಅಂತ ಹೇಳಿದ್ರು ಕೂಡ ಹೋದೆ ಅಲ್ವಾ ಅಂತ ಹೇಳ್ತಿದ್ರೆ, ಅಮ್ಮ ಅಲ್ಲಿ ಏನಾಗಿದೆ ಅಂತ ಗೊತ್ತಾಯ್ದ್ಯಾ ನಿನಗೆ, ನಿನಗೂ ಕೂಡ ಗೊತ್ತಲ್ವಾ ಅಂತ ಹೇಳ್ತಿದ್ರೆ, ಅದೆಲ್ಲ ನನಗೆ ಗೊತ್ತಿಲ್ಲ ಕರ್ಣ, ನೀನು ಚೆನ್ನಾಗಿರಬೇಕು ಅಷ್ಟೇ, ನೀನು ಮದುವೆ ಆಗಬೇಕು, ಮದುವೆ ಆಗೋ ತನಕ ಯಾವುದೇ ಕಾರಣಕ್ಕೂ ಕೂಡ ನೀನು ಎಲ್ಲೂ ಕೂಡ ಹೋಗುವಾಗಿಲ್ಲ. ಭರತ್ ಅದು ಇವನನ್ನು ಸಂಗೀತ ಪ್ರೋಗ್ರಾಮ್ಗೆ ರೆಡಿ ಮಾಡಿ ಅಂತ ಹೇಳಿ ಕಳಿಸ್ತಾರೆ. ನಂತರ ಈ ಕಡೆ ವನಜ ಅವರು ಅರುಂಧತಿ ಅವ್ರ ಹತ್ರ ನೋಡಿದ್ರೆ ಅದಕ್ಕೆ ಸಾಹಿತ್ಯ ಹೇಗೆ ಕರ್ಣನ್ ಕರ್ಸ್ಕೊಂಡು ಈ ಮದುವೆ ಮುರಿಬೇಕು ಅಂತ ಟ್ರೈ ಮಾಡ್ತಿದ್ದಾಳೆ ಗೊತ್ತಾಗ್ತದೆ ಅಲ್ವಾ ಅಂದಾಗ, ನೋಡು ವನಜ, ಕರ್ಣ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿಂದ ಹೋಗ್ಕೂಡ್ದು, ನೀನು ಕಣ್ಣಿಟ್ಟಿರು ನಾನು ಕಣ್ಣಿಟ್ಟಿರ್ತೀನಿ, ಏನಾದರೂ ಆದರೆ ನನ್ನ ಹತ್ರ ಬಂದು ವಿಷಯ ತಿಳಿಸು ಅಂತ ಹೇಳ್ತಾರೆ. ಫೈನಲಿ ಸ್ವರೂಪ್ ಮತ್ತು ಸಾಹಿತ್ಯ ಬಳಿಗೆ ಅರುಂಧತಿ ಬಂದಿದ್ದಾರೆ. ಈ ಕಡೆ ಸಾಹಿತ್ಯ ಕೈಯಲ್ಲಿ ಮೆಹಂದಿ ಇದೆ, ಬಟ್ ಅಲ್ಲಿ ಕರ್ಣ ಸಾಹಿತ್ಯ ಅಂತಾನೆ ಇದೆ. ಅದರ ನಡುವೆ ಅರುಂಧತಿಯವರು ಬಂದಿದ್ದೆ ಈ ಕಡೆ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ, ನನ್ನ ಮಗನ ಬದುಕಲ್ಲಿ ಬರಬೇಡ ಅಂತ. ಜೊತೆಗೆ ಕೈಯನ್ನು ಕೂಡ ನೋಡ್ಬಿಡ್ತಾರೆ ಮೆಹಂದಿಯಲ್ಲಿ ಕರ್ಣ ಸಾಹಿತ್ಯ ಅಂತ. ಈ ಕಡೆ ಸಾಹಿತ್ಯ ಇಲ್ಲ ಆಂಟಿ, ಖಂಡಿತ ನಾನು ಯಾಕೆ ತೊಂದರೆ ಕೊಡಲಿ, ಇಲ್ಲ ತೊಂದರೆ ಕೊಡುವುದಿಲ್ಲ ಅಂತ ಹೇಳ್ತಿದ್ರೆ, ನೀನು ಮಾತಿ ರೀತಿ ಹೇಳ್ತಿರ್ಬಹುದು, ಬಟ್ ನಿನ್ನ ಕೈ ಬೇರೆದೇ ಹೇಳ್ತಿದೆ, ಆದರೆ ಯಾವುದೇ ಕಾರಣಕ್ಕೂ ನನ್ನ ಮಗನ ವಿಶ್ವದಲ್ಲಿ ನಿನ್ನ ತಲೆ ಹಾಕೂಡ್ದು, ಅವನ ಮದುವೆ ಯಾವುದೇ ರೀತಿ ತೊಂದರೆ ಇಲ್ಲದೆ ಸಿಂಚು ಜೊತೆ ಮದುವೆ ಆಗಬೇಕು ಅಷ್ಟೇ ಅಂತ ಹೇಳಿ ಅರುಂಧತಿ ಹೇಳ್ತಾರೆ. ಈ ಕಡೆ ಸಾಹಿತ್ಯಗೂ ಶಾಕ್ ಆಗುತ್ತೆ, ಏನಪ್ಪ ಇದು ಕೈಯಲ್ಲಿ ಕರ್ಣ ಸಾಹಿತ್ಯ ಅನ್ನೋ ಹೆಸರು ಅಂತ. ಆ ಕಡೆ ಅಲ್ಲೂ ಕೂಡ ಸಂಗೀತ ಶಾಸ್ತ್ರದ ಜೊತೆಗೆ ಮೆಹಂದಿ ಶಾಸ್ತ್ರ ಕೂಡ ನಡೀತಾ ಇದೆ. ಸಿಂಚು ಫುಲ್ ಖುಷಿಯಲ್ಲಿದ್ದಾಳೆ. ಈ ಕಡೆ ಕರ್ಣ ಅಂತೂ ನಿಜವಾಗ್ಲೂ ಕೂಡ ತಡಬರಿಸಿ ಹೋಗ್ತಿದ್ದಾನೆ. ಸಾಹಿತ್ಯನ ಬಿಟ್ಟು ಸಿಂಚುನ ಮದುವೆ ಆಗೋದಕ್ಕೆ ಒಪ್ಕೊಳ್ಳೋಕೆ ಆಗ್ತಿಲ್ಲ. ಇಷ್ಟೊತ್ತು ಹೇಗೋ ಮನಸ್ಸನ್ನ ಗಟ್ಟಿ ಮಾಡ್ಕೊಂಡಿದ್ರು ಅರುಂಧತಿ ಅಮ್ಮಂಗೋಸ್ಕರ, ಆದರೆ ಈಗ ನಿಜವಾಗ್ಲೂ ಕೂಡ ಕರ್ಣ ತನ್ನ ಮನ ಬಿಚ್ಚಿ ಸ್ಫೋಟಿಸ್ತಿದ್ದಾರೆ. ಅವರ ಮನಸ್ಸಿನ ಮಾತು ಹೊರಗಡೆ ಬರ್ತದೆ. ಸಿಂಚು ಹತ್ರ ದಯವಿಟ್ಟು ಕ್ಷಮಿಸ್ಬಿಡು ಸಿಂಚು, ನನಗೆ ಸಾಹಿತ್ಯನ ಮರೆಯೋಕೆ ಆಗ್ತಿಲ್ಲ ಅಂತ ಹೇಳಿ ಕಣ್ಣೀರು ಹಾಕೊಂಡು ಗೋಳಾಡ್ತಾ ಇದ್ರೆ ಸಿಂಚು ಕಷ್ಟದ ಪರಿಸ್ಥಿತಿಗೆ ಸಿಕ್ಕಿಬಿದ್ದಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ, ಆ ಕಡೆ ಸಾಹಿತ್ಯ ಕೊರಳಲ್ಲಿ ತಾಳ ಇದೆ, ಸಾಹಿತ್ಯ ಮದುವೆ ಆಗಿದೆ. ಆ ಕಡೆ ಸಾಹಿತ್ಯ ಈ ಕರಿಮಣಿ ಆಗ್ಬಿತ್ತು, ಈಗಲಾದ್ರೂ ಬಂದು ಮದುವೆ ನಿಲ್ಲಿಸಬಾರ್ದಿತ್ತ ಅಂತ ಕೇಳ್ಕೊತದಾಳೆ. ಹಾಗಿದ್ರೆ ಏನಿದ್ರ ಕತೆ? ಈ ಕಡೆ ಸಾಹಿತ್ಯಗೆ ತನ್ನನ್ನು ಮದುವೆ ಆಗಿದ್ದು ಯಾರು ಅನ್ನೋ ವಿಷಯನೇ ಗೊತ್ತಿಲ್ವಾ? ಅಲ್ಲಿ ಅಗ್ನಿ ಸಾಕ್ಷಿ ಮುಂದೆ ಒಬ್ಳೆ ಕುತ್ಕೊಂಡಿದ್ದಾಳೆ, ಕೊರಳಲ್ಲಿ ತಾಳಿ. ಅಲ್ಲಿ ಯಾವುದೇ ಮದುಮಗ ಕೂಡ ಇಲ್ಲ. ಮದುವೆ ನಿಲ್ಸಿದ್ರೆ ಆಗ್ತಿರ್ಲಿಲ್ವಾ ಅಂದರೆ ಅರ್ಥ ಏನು? ಹಾಗಿದ್ರೆ ಕರ್ಣ ಕಟ್ಟಿದ್ದಲ್ವಾ ಆ ತಾಳಿಯನ್ನು? ಈ ಬಾರಿ ಕರ್ಣ ಬಂದು ಮದುವೆ ನಿಲ್ಲಿಸಬಾರ್ದಿತ್ತ ಅಂತ ಅವಳು ಹೇಳ್ತಿರುವುದು ಯಾಕೆ? ಅದರ ಅರ್ಥ ರಿಷಿನೇ ತಾಳಿ ಕಟ್ಬಿಟ್ರ? ಈ ಕಡೆ ಸಿಂಚು ಹತ್ರ ಕರ್ಣ ತನ್ನ ಮನಸ್ಸಿನ ಮಾತನ್ನ ಬಿಚ್ಚು ಅಳತಿದ್ದಾಗೆ ಸಿಂಚು ಸೋತು ಇಷ್ಟ ಇಲ್ಲದೆ ಇರೋರ್ನ ಮದುವೆ ಆಗೋದು ಹೇಗೆ? ಕರ್ಣನ ಇಷ್ಟಪಟ್ಟ ಹುಡುಗಿ ಅವನಿಗೆ ಸಿಗ್ಲಿ ಅಂತ ಬಿಟ್ಕೊಟ್ಬಿಟ್ಲ ಕರ್ಣನ ಸಾಹಿತ್ಯಗೆ. ಆ ಕಡೆ ಕರ್ಣನ ಹೋಗಿ ಸಾಹಿತ್ಯಗೆ ಸಾಹಿತ್ಯನ ಮದುವೆ ಆಗೇ ಬಿಟ್ಟ ಕರ್ಣ, ಅಥವಾ ಕರ್ಣ ಎಲ್ಲರ ಮುಂದೆನೆ ಸಾಹಿತ್ಯಗೆ ಕೊರಳಿಗೆ ತಾಳಿ ಕಟ್ಟೆ ಬಿಡ್ತಾರೆ? ಏನಾಗ್ತದೆ ಫೈನಲಿ? ಸಾಹಿತ್ಯಗೆ ಕಟ್ಟಿದ್ದು ಯಾರು ಅಂತ ಗೊತ್ತಾಯ್ತೋ ಇಲ್ವೋ? ಇನ್ನೇನೇ ಇದ್ರು ಕರಿಮಣಿ ಮಾಲೀಕ ಯಾರು ಅನ್ನೋ ಹುಡುಕೋ ಕತೆ ಕಡೆ ಹೋಗುತ್ತಾ, ಅಥವಾ ಎಲ್ಲರ ಮುಂದೆನೆ ಕರ್ಣ ಬಂದು ಸಾಹಿತ್ಯ ಕೊರಳಿಗೆ ತಾಳಿ ಕಟ್ತಾನ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡುವುದನ್ನು ಮರಿಬೇಡಿ.